ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ವೀಕ್ಷಕರೇ, ಯಾವ್ದ್ರ ಬಗ್ಗೆ ಮಾತಾಡಕ್ ಬರ್ತಾ ಇದ್ದೀನಿ ಅಂದ್ರೆ, ಡ್ರೋನ್ ಪ್ರತಾಪ್ ಈಗ ತಾನೇ ಜೈಲಿಂದ ಬಂದಿದ್ದಾನೆ. ಜೈಲಿಂದ ಬಂದು ಮೀಡಿಯಾನ ಮನೆಗೆ ಕರಿತಾ ಇದಾರಲ್ಲ,
ಊರಲ್ಲಿ ಮಾತಾಡ್ತೀನಿ, ಊರಿಗೆ ಬನ್ನಿ,
ಊರು ಮಹಾ sir, will arrange for that in Monday. Okay, ಮಾಡೋಣ
ಊರಿಗೆ ಬನ್ನಿ.
ಪ್ಲೀಸ್ ಮೀಡಿಯಾದವರು, ಜರ್ನಲಿಸ್ಟ್ಗಳು ಸ್ವಲ್ಪ ಪ್ರೊಫೆಷನಲ್ ಎಥಿಕ್ಸ್ ಯೂಸ್ ಮಾಡ್ಕೊಂಡು ಜರ್ನಲಿಸಮ್ ಮಾಡಿ. ಅಚೀವರ್ ಅಲ್ಲ ರೀ ಅವನು, ಫೇಕರ್ ಅವನು, ಸುಳ್ಳುಗಾರ ಅವನು. ಆ ವ್ಯಕ್ತಿಗೆ ಹೋಗಿ ಊರಲ್ಲಿ ಹೋಗಿ ಪ್ರೆಸ್ ಮೀಟ್ ಮಾಡಿ ಬನ್ನಿ ಅಂತ ಕರೆದ್ರೆ ಪ್ರೆಸ್ ಮೀಟ್ ಮಾಡೋದು ಸರಿ ಅನ್ಸಲ್ಲ. ಇನ್ನೂ ಮಾಡಿಲ್ಲ, ದಯವಿಟ್ಟು ಮಾಡಬೇಡಿ ಅಂತ ಕೋರ್ಕೊಳ್ತಾ ಇದ್ದೀನಿ. ಆ ಮೆಸೇಜ್ನ ನಿಮಗೆ ತಲುಪಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. Is not a biggest achiever. Hundred percent I am second time I am telling is a faker. Doctor Prayag sir, thank you so much. ಈ ಒಂದು ನಿಮ್ಮ ಎಫರ್ಟಿಗೆ ಈ ಸಮಾಜಕ್ಕೆ ಮುಖಿ ಹುಳಗಳು ಇದಾರಲ್ಲ, ನೆಗೆಟಿವ್ ಥಾಟ್ಸ್ಗಳನ್ನ ಸಮಾಜದ ಮೇಲೆ ಬಿಡೋರು ಇದಾರಲ್ಲ, ಇವ್ರ ನೆಗೆ ಇವ್ರ ಜೊತೆ ಹೋರಾಟ ಮಾಡೋರೇ ಇಲ್ಲ. ಏನೋ ಜೀವನ ನಡೀತಿದೆಯಲ್ಲ ನಮ್ದುವೆ, ನಡೀತಾ ಇದೆ, ಬೈಕೊಳ್ಳೋಣ, ಕಮೆಂಟ್ ಹಾಕೋಣ, ಸುಮ್ಮನಾಗಣ ಅಂತ ಇರ್ತಾರೆ. ಈ ತರ ಒಂದು ಒಂದು ನೆಗೆಟಿವ್ ಇರೋರ್ನ ಸಮಾಜದಿಂದ ಆದಷ್ಟು ಹೊರಗಡೆಗೆ ಟ್ರೈ ಮಾಡ್ಬೇಕು ನಾವು. ಇವರು ಇನ್ನರ್ ಟೆರರಿಸಮ್ ಅಂತಾನೆ ಹೇಳ್ಬಿಡ್ಬೋದು ಇವ್ರಿಗೆಲ್ಲ. ಪ್ರಯಾಗ್ ಸರ್, ನಿಜವಾಗ್ಲೂ ನನ್ನ ಹಾರ್ಟ್ಫುಲಿ thank you. ಈ ವಿಡಿಯೋ ಮುಖಾಂತರ ನಿಮಗೂ ಒಂದು ಅದನ್ನ ವಿಚಾರ ತಲುಪಿಸ್ತಾ ಇದ್ದೀನಿ, ಏನ್ ನೀವು ಫೈಟ್ ಮಾಡ್ತಾ ಇದೀರಿ ಅದಕ್ಕೋಸ್ಕರ. ಸೊ ಇನ್ನೂ ಒಂದು ವಿಚಾರನ ನಿಮ್ಗೆ ಹೇಳ್ತಾ ಇದ್ದೀನಿ, ಆದಷ್ಟು ಅವನ್ನ ಫೈಟ್ ಮಾಡಿ ಮೀಡಿಯಾ ಮುಂದೆ ಜಾಸ್ತಿ ತರಕ್ ಹೋಗೋದ್ ಬೇಡ. ಈ ಮೀಡಿಯಾ ಮುಂದೆ ತಂದಂಗ್ ತಂದಂಗೆ ಹೀರೋಯಿಕ್ ನೇಚರ್ ಜಾಸ್ತಿ ಆಗ್ತಾ ಇದೆ. ಒಳ್ಳೆ ಟಾಕಿಂಗ್ ಸ್ಕಿಲ್ ಇದೆ, ಪಾಲಿಶಿಂಗ್ ಸ್ಕಿಲ್ ಇದೆ, ಹಿಪ್ನಾಟಿಸಮ್ ಸ್ಕಿಲ್ ಇದೆ. ಈ ಈ ಸ್ಕಿಲ್ಗಳನ್ನ ಯೂಸ್ ಮಾಡ್ಕೊಂಡು ಆ ವ್ಯಕ್ತಿ ಇನ್ನೂ ಪೋಟ್ರೆ ಆಗ್ತಾ ಇದ್ದಾನೆ. ದಯವಿಟ್ಟು ಅದನ್ನ ಮೀಡಿಯಾದಿಂದ ಕಂಟ್ರೋಲ್ ಮಾಡೋಣ. ಅಂಡ್ then Pratap, ಈಗ ನಿಮಗೆ ಅಲ್ಲಿಗೆ ಬನ್ನಿ ಅಂತ ಕರಿತಾ ಇದ್ದೀರಲ್ಲ, ಅದೇ ಬಿಗ್ ಬಾ ಬಿಗ್ ಬಾಸ್ ಮುಗಿಸ್ಕೊಂಡು ರನ್ನರ್ ಅಪ್ ಆದಾಗ ಒಬ್ರು ಜರ್ನಲಿಸ್ಟ್ ಬಂದು ನಿಮ್ಮ ಹತ್ರ ಮಾತಾಡಿದಾಗ, ಮೈಕ್ ಹಿಡಿದಾಗ, ಎಲ್ಲಿದೆ ಸಾಕ್ಷಿ ತೋರಿಸಿ ಹಾಗೆ ಹೇಳ್ತಾರೆ. ಹೀಗೆ ಸಾಕ್ಷಿ ತೋರಿಸಿ, ಸಾಕ್ಷಿ ಇದ್ದಾಗ ಮಾತ್ರ ಮಾತಾಡಕ್ಕಾಗೋದು ಅಂತ ಹೇಳ್ತಾ ಇದ್ರಿ. ಈಗ ನಿಮಗೆ ಮೈಕ್ ಬೇಕು, ಪ್ರೆಸ್ ಮೀಟ್ ಬೇಕು, ಜರ್ನಲಿಸ್ಟ್ಗಳು ಬೇಕು, ಅಲ್ಲಿ ಊರಿಗೆ ಕರೆಸ್ಕೊಬೇಕು. ಆಗ ಆ ಹುಡುಗಿಗೆ ಒಂದ್ ಹೆಂಗೆ ಆಗಬೇಕು ಅವತ್ತು, ಆ ಹುಡುಗಿದ್ ವಿಡಿಯೋ ಇದೆ, ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ, ಯಾರು ನೋಡ್ತಾ ಇದೀರಿ ಅವರು, ಈ ಟ್ರೋಲ್ ಆಗ್ತಾ ಇದೆ ಅದು ತುಂಬಾನೇ. ದಯವಿಟ್ಟು ನೆಗೆಟಿವ್ ಕಮೆಂಟ್ ಹೊಡೆದೇ ಹೊಡಿತೀರ ಅವ್ರ ಕಡೆ, ಅವ್ರು ನನಗೆ ಗೊತ್ತು, ನನ್ಗೇನ್ ಲೆಕ್ಕಕ್ಕೆ ಇಲ್ಲ ಅದು, ನಾನು ಯೋಚನೆನೇ ಮಾಡಕ್ ಹೋಗಲ್ಲ ಅದನ್ನ.
ದಯವಿಟ್ಟು ಒಂದೇ ಒಂದು ವಿಚಾರ ಹೇಳ್ತಿದ್ದೀನಿ ಪ್ರತಾಪ್, ಕಷ್ಟಪಟ್ಟು ಮಾಡ್ರಿ, ಏನಾದ್ರೂ ಒಂದು ಏನಾದ್ರೂ ಒಂದು ಮಾಡ್ರಿ ರೀ, ಸಮಾಜ ಒಪ್ಕೊಳ್ಳೋವಂಗೆ. ಏನು ಬೇಡ, ಏನಾದ್ರು ಓದ್ಕೊಂಡ್ ಪಾಠ ಮಾಡ್ರಿ. ಬಿ ಎಸ್ ಸಿ ಕಂಪ್ಲೀಟ್ ಮಾಡ್ಕೊಂಡು ಕಂಪ್ಲೀಟ್ ಆಗಿದ್ರೆ ಪಾಠ ಮಾಡಕ್ ಹೋಗ್ರಿ, ಸಾಕು ಅಷ್ಟೇನೆ. ಸುಮ್ನೆ ನೇಮು ಫೇಮ್ಗೋಸ್ಕರ ಯಾಕೆ ಹಿಂಗ್ ಮಾಡ್ತಾ ಇದೀರಿ? ನಿಜವಾಗ್ಲೂ ಡ್ರೋನ್ ಮಾಡಿಲ್ಲ ನೀವು, ನಿಜವಾಗ್ಲೂ ಡ್ರೋನ್ ಮಾಡಿಲ್ಲ. ನಮ್ಮ ಚಾನೆಲ್ ನಲ್ಲಿ ಒಬ್ಬ ವ್ಯಕ್ತಿನ ಕೂರ್ಸಿದೀವಿ, ವಿಜಯ್ ಕುಮಾರ್ ಗೌಡ ಅಂತ. ಆ ವ್ಯಕ್ತಿದು ಡಿಸ್ಕ್ರಿಪ್ಷನ್ ಪೂರ್ತಿ ಹಾಕಿದೀವಿ. Yes, he is done everything. Saudi Arabia government ಅವ್ರನ್ನೇ ಖುದ್ದಾಗಿ ಕರ್ಕೊಂಡಿದ್ದಾರೆ. ಇವ್ರಿಗೆ ಯಾರು ಮೈಕು ಹಿಡಿತಿಲ್ಲ, ಏನು ಮಾಡ್ತಾ ಇಲ್ಲ. ಯಾಕೆ ಈ ವ್ಯಕ್ತಿ ಪಾಲಿಶ್ಡ್ ಆಗಿ ಮಾತಾಡಕ್ ಬರಲ್ಲ? ಓನ್ಲಿ ನಾಲೆಡ್ಜ್, ನಾಲೆಡ್ಜ್ ಇದೆ, ಅಚೀವ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದಾರೆ. ಅಷ್ಟಕ್ಕಾಗಿ ಇವ್ರಿಗೆ ಮೀಡಿಯಾ ಬರ್ತಾ ಇಲ್ಲ ಎದುರುಗಡೆಗೆ. ಬಟ್ ಇಲ್ಲೇನಾಗ್ತಾ ಇದೆ, ಪ್ರತಾಪ್ಗೆ ಮೋಟಿವೇಶನಲ್ ಸ್ಪೀಕರ್ ಆಗ್ಬಿಡ್ಬೋದು ಸಡನ್ ಆಗಿ ಅವರು. ದಯವಿಟ್ಟು ಹೇಳ್ತಾ ಇದೀನಲ್ಲ, ಮೀಡಿಯಾದವ್ರಿಗೆ ರಿಕ್ವೆಸ್ಟ್ ಆಗಿ ಕೇಳ್ತಾ ಇದೀನಿ, ಅದೇನು I P C section ಬಗ್ಗೆ ಮಾತಾಡ್ತಾ ಇದೀರಲ್ವಾ ರೀ, ಅವ್ರು ಯಾರೋ ತಿಂತಾರೆ ಅಂತ ಹೇಳ್ಬಿಟ್ಟು ನೀವ್ ಯಾಕೆ ತಿನ್ನಕ್ ಹೋದ್ರಿ?
ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ, ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ. ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ. ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ, ನನ್ನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ತುಂಬ ಜನ ಯೂಟ್ಯೂಬರ್ಸು ಅಬ್ರಾಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು.
ಅವ್ರು ತಿಂತಾರೆ, ಬೇಡದನ್ನಿರೋದನ್ನ ತಿಂತಾರೆ, ಯಾರೋ ಮಾಡ್ಬಿಟ್ಟು ಹೋಗಿರೋದ್ ತಿಂತಾರೆ. ನೀವು ಯಾಕೆ ತಿನ್ಬೇಕು ಅಂತ ಇದೀಯಾ? ನಿಮಗ್ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಅದ್ ಬಿಟ್ಟು ಬೇರೆ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಿತ್ತು. ಎಕ್ಸ್ಪೆರಿಮೆಂಟ್ ನ ಅಷ್ಟೊಂದು ಹ್ಯೂಜ್ ಕ್ವಾಂಟಿಟಿಲಿ ಯಾಕೆ ಮಾಡ್ಬೇಕಿತ್ತು? ಅವ್ನ್ ಮಾಡ್ತಾನೆ, ಅವ್ನು ಹೋಗಿ ಚುಚ್ತಾನೆ ಯಾರಿಗಾದ್ರು, ನೀವು ಹೋಗಿ ಚುಚ್ತೀರಾ? ಇಲ್ಲ ತಾನೇ? ಆ ಥರದ್ರಲ್ಲೆಲ್ಲ ಇಲ್ಲ. ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ಯೂಸ್ ಮಾಡಿ. ಜನರಿಗೆ ನಿಮ್ದು ಕತೆ ಗೊತ್ತಾಗೋಗ್ಬಿಟ್ಟಿದೆ. ಇನ್ನುವೇ ಈ ನಮ್ಮಲ್ಲಿ ಗಾದೆ ಹೇಳೋದ್ರಲ್ಲಿ ನೀವು ತುಂಬಾ ಫೇಮಸ್ಸು. ಈ ಜಟ್ಟಿ ಮಣ್ಣ ಮೀಸೆ ಮಣ್ಣಾದ್ರೂ ಮಣ್ಣಾಗಿಲ್ಲ ಅಂತ ತೋರ್ಸ್ಕೊಳ್ತಾನಂತೆ, ಆ ತರ ತೋರಿಸ್ತಾ ಇದೀರಿಪ್ಪ ನೀವು. ದಯವಿಟ್ಟು ಪ್ರತಾಪ್, ಇನ್ನು ಬ್ರೈಟ್ ಫ್ಯೂಚರ್ ಇದೆ, ಏಜ್ ಆಗಿಲ್ಲ, ಯಾಕೆ ಹಿಂಗ್ ಮಾಡ್ತಾ ಇದೀರಿ ನೀವು? ಆಗಿದ್ದು ತಪ್ಪು ಮುಗಿದಾಯ್ತು ಅಂತ ತಪ್ಪು ಒಪ್ಕೊಂಡು ಬೇಗ ಎಲ್ಲಾನು ಕ್ಲಿಯರ್ ಮಾಡ್ಕೊಂಡು ಏನಿದೆ ಅದನ್ನ ಫ್ರಾಂಕ್ ಆಗಿ ಪ್ರಾ ಲೈಫ್ ಅನ್ನ ಲೀಡ್ ಮಾಡಕ್ ಟ್ರೈ ಮಾಡಿ. ಇದೇನ್ ನಿಮ್ಗೆ ಅರ್ಥ ಆಗಲ್ಲ ಬಿಡಿ ನಿಮ್ಗೆ ಇದು. ಮೊದ್ಲು ಜನಕ್ಕೆ ಅರ್ಥ ಆಗ್ಬೇಕಿದು. Even Pratap is a fake, even today Pratap is a fake. ಎಷ್ಟೆಷ್ಟು ಜನ ಎಲ್ಲೆಲ್ಲ ಡ್ರೋನ್ ಹಾರಿಸ್ತಾ ಇಲ್ಲ. Thank you, ಧನ್ಯವಾದಗಳು. ಹೆಚ್ಚಿನದಾಗಿ ಮಾತಾಡಕ್ ಇಷ್ಟನೇ ಇಲ್ಲ ಬಿಡಿ.